ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಯು ಎಸ್ ಟ್ಯಾರಿಫ್ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಕೆಲವು ಸೆಕ್ಟರ್ಗಳಿಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಇವತ್ತು ಬಂದಿದ್ದಾವೆ. ಅವುಗಳ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸುದ್ದಿಯನ್ನು ನಾವು ನೋಡಿದರೆ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಡೊನಾಲ್ಡ್ ಟ್ರಂಪ್ ಅವರು ಏಪ್ರಿಲ್ ಎರಡನೇ ತಾರೀಕಿಂದ ರೆಸಿಪ್ರೋಕಲ್ ಟ್ಯಾರಿಫ್ ಜಾರಿಗೆ ಬರುತ್ತೆ ಅಂತ ಹೇಳಿದ್ರು. ಫೈನಲಿ ಇವತ್ತಿಂದ ಜಾರಿಗೆ ಬರ್ತಾ ಇದೆ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದ್ದಾರೆ. ನೋಡಬಹುದು, "It's Liberation Day in America." ಈ ಮಾತನ್ನ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಅಲ್ಲಿ ಶೇರ್ ಮಾಡಿದ್ದಾರೆ. "Trump declares as reciprocal tariffs take effect today." ನೋಡಬಹುದು, "Is set to roll out the measures flanked by cabinet members in the Rose Garden of the White House at four P M after Wall Street markets close, promising that they will stop America being ripped off and will deliver a new golden age of U S industry." ಇವರ ಭಾಷಣ ಕೂಡ ಇರುತ್ತೆ, ಬಟ್ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಇರುತ್ತೆ. ನಾಲ್ಕು ಗಂಟೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಮಾತಾಡ್ತಾರೆ. ಏನೆಲ್ಲ ಮಾತುಗಳು ಕೇಳಿ ಬರುತ್ತೆ, ಅದ್ರ ಮೇಲೆ ನಮ್ಮ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನಾಳೆ ಡಿಪೆಂಡ್ ಆಗುತ್ತೆ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳಂದ್ರೆ, ಇವತ್ತು ಜಾರಿಗೆ ಬರ್ತಾ ಇದೆ ರೆಸಿಪ್ರೋಕಲ್ ಟ್ಯಾರಿಫ್ಸ್. ಹಾಗೆ ಅಮೆರಿಕನ್ ಮಾರ್ಕೆಟ್ ಕಡೆ ನಾವು ನೋಡಿದ್ರೆ, U S markets open lower for third straight session amidst Trump tariff concern. ಇವತ್ತು ಕೂಡ ಲೋಯರ್ ಅಲ್ಲೇ ಓಪನ್ ಆಗಿದ್ದಾವೆ. ಬಟ್ ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನೆಲ್ಲ ನೋಡಬಹುದು. As of now Dow Jones thirty one points ಅಥವಾ zero point zero seven percent down ಅಲ್ಲಿ ಟ್ರೇಡ್ ಆಗ್ತಿದೆ. ಬಟ್ ಓಪನಿಂಗ್ ಅಂತೂ ಇನ್ನೂ ಡೌನ್ ಅಲ್ಲಿ ಇತ್ತು. ಆನಂತರ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು ಯಾವ ರೀತಿ ರಿಕವರ್ ಆಗಿದೆ ಅಂತ. ಬಟ್ ನೋಡೋಣ, ಇನ್ನು ಸಾಕಷ್ಟು ಸಮಯ ಇದೆ ಕ್ಲೋಸ್ ಆಗ್ಲಿಕ್ಕೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಇಲ್ಲಿ flattish performance as of now ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲೂ ಕೂಡ ಡೌನ್ ಅಲ್ಲೇ ಓಪನ್ ಆಗಿದೆ. ನೋಡಬಹುದು, ಹದಿನೇಳು ಸಾವಿರದ ನಾನೂರ ನಲವತ್ತೊಂಬತ್ತಕ್ಕೆ ಕ್ಲೋಸಿಂಗ್ ಇದ್ದಿದ್ದು ಇನ್ನೂರ ಏಳಕ್ಕೆ ಓಪನ್ ಆಗಿದೆ. ಅಂದ್ರೆ ಆಲ್ಮೋಸ್ಟ್ ಇನ್ನೂರ ಐವತ್ತು ಪಾಯಿಂಟ್ಸ್ ಡೌನ್ ಅಲ್ಲಿ ಓಪನ್ ಆಗಿದೆ. ಬಟ್ ಆನಂತರ ಸಾಲಿಡ್ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ ಆಸ್ ಆಫ್ now. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು ಈ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ಇನ್ನೊಂದು ಸುದ್ದಿ ಇದೆ, ನೋಡಬಹುದು. "From rivals to partners, Trump's tariffs may be pushing India and China closer." ಅಂದ್ರೆ ಟ್ರಂಪ್ ಟ್ಯಾರಿಫ್ ಏನಿದೆ, ಇದು ಬಹುಶಃ ಇಂಡಿಯಾ ಹಾಗೂ ಚೀನಾನ ಹತ್ರ ಮಾಡಬಹುದು ಅನ್ನುವಂತ ಸುದ್ದಿಗಳಿದೆ. ಖಂಡಿತ ಇದು ಹತ್ರ ಆಗುತ್ತಾ ಇಲ್ವಾ ಅದು ಬೇರೆ ವಿಚಾರ. ಯಾಕೆಂತಂದ್ರೆ ಇಂಡಿಯಾಗೆ ಸಾಕಷ್ಟು ಕನ್ಸರ್ನ್ ಇರುತ್ತೆ ಚೈನಾದ ಜೊತೆ ಒಪ್ಪಂದಗಳನ್ನ ಮಾಡ್ಕೊಳ್ಳಿಕ್ಕೆ. ಯಾಕೆಂತಂದ್ರೆ ಇವರು ಬೆನ್ನಿಗೆ ಚೂರಿ ಹಾಕೋದು ಜಾಸ್ತಿ. ಹಾಗಾಗಿ ಅದೇ ಕಾರಣಕ್ಕೆ ಎರಡ್ ಸಾವಿರದ ಇಪ್ಪತ್ತರಿಂದ ಕೂಡ ಸಾಕಷ್ಟು ವಿಚಾರಗಳಲ್ಲಿ ಸರ್ಕಾರ ಚೈನಾ ಮೇಲೆ ಡಿಪೆಂಡೆನ್ಸಿಯನ್ನ ಕಡಿಮೆ ಮಾಡ್ಲಿಕ್ಕೆ ಪ್ರೋತ್ಸಾಹ ಕೊಡ್ತಾ ಇದೆ. ಬಟ್ ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಗಳು ಮುಂದಿನ ದಿನಗಳಲ್ಲಿ ಆಗುತ್ತೆ ಅಂತ. ಕೆಲವು ಸಲ ಏನಾಗುತ್ತೆ ಅಂತಂದ್ರೆ ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಬೇಕಾಗುತ್ತೆ. ಬಟ್ ಸಾಧ್ಯವಾದಷ್ಟು ನಮಗೆ ಬೆನಿಫಿಟ್ ಆಗುವಂತ ನಿರ್ಧಾರಗಳನ್ನ ತಗೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಬಟ್ ನೋಡೋಣ ಏನಾದ್ರೂ ಆ ನಿಟ್ಟಿನಲ್ಲಿ ಡೆವಲಪ್ಮೆಂಟ್ಸ್ ಆಗುತ್ತಾ ಅಂತ. ಬ್ಲೈಂಡ್ಲಿ ಅಂತೂ ಚೀನಾನ ನಂಬೋದಿಲ್ಲ ಭಾರತ, ಅದು ಎಲ್ರಿಗೂ ಗೊತ್ತಿರುವಂತ ವಿಚಾರ.
ಇನ್ನು ಟ್ರಂಪ್ ಇಂದ ಇನ್ನೊಂದು ಸುದ್ದಿ ಬರ್ತಾ ಇದೆ. ಈಗಾಗಲೇ ಮೊನ್ನೆನೆ ನಾನು ಇದನ್ನ ತಿಳಿಸ್ಕೊಟ್ಟಿದ್ದೆ. ರಷ್ಯನ್ ಆಯಿಲ್ ಮೇಲೆ ಸೆಕೆಂಡರಿ ಸ್ಯಾಂಕ್ಷನ್ಸ್ ಹಾಕ್ಬೋದು ಅನ್ನುವಂತ ಸುದ್ದಿಯನ್ನ ನೋಡಿದ್ವಿ. ಅವರು ಥ್ರೆಟನ್ ಮಾಡಿದ್ರು ಈಗಾಗಲೇ ಹಿಂದೆ ಹಿಂದೆ ಅಂದ್ರೆ ಲಾಸ್ಟ್ ವೀಕ್. ನೋಡಬಹುದು, Trump sanctions on Russian oil could lead to global inflation, India diversifying supply sources. ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇಂಡಿಯಾ ಸಾಕಷ್ಟು ಆಯಿಲ್ ಅನ್ನ ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಈಗ ಸೆಕೆಂಡರಿ ಸ್ಯಾಂಕ್ಷನ್ ಹಾಕುವಂತ ಭಯ ಹುಟ್ಟಿಸ್ತಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಇನ್ ಕೇಸ್ ಆ ರೀತಿ ಆದ್ರೆ ಅದು ಮತ್ತೆ ಕ್ರೂಡ್ ಅಲ್ಲಿ ರ್ಯಾಲಿ ಬರ್ಲಿಕ್ಕೆ ಕಾರಣ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಈ ರೀತಿ ಏನಾದ್ರೂ ಆದ್ರೆ ಅದು ಮತ್ತೆ ಗ್ಲೋಬಲ್ ಇನ್ಫ್ಲೇಷನ್ ಅನ್ನು ಜಾಸ್ತಿ ಮಾಡುವಂತ ಚಾನ್ಸಸ್ ಇರುತ್ತೆ. ಜೊತೆಗೆ ನಮ್ಮ ಇಂಡಿಯಾದಲ್ಲೂ ಕೂಡ ಇನ್ಫ್ಲೇಷನ್ ನ ಸಮಸ್ಯೆಗಳು ಆಗುವಂತ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಇಂಡಿಯಾ ಡೈವರ್ಸಿಫೈ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದೆ ಈಗಾಗಲೇ. ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ನೋಡಬಹುದು. ಇಂಡಿಯಾ ಎಂಬತ್ತೈದು ಪರ್ಸೆಂಟ್ ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ ಬೇರೆ ಬೇರೆ ದೇಶಗಳಿಂದ. ಜೊತೆಗೆ ತರ್ಟಿ ಪರ್ಸೆಂಟ್ ರಷ್ಯಾದಿಂದ ಬರ್ತಾ ಇದೆ as of now. Russian oil ಮೇಲೆ ಸ್ಯಾಂಕ್ಷನ್ಸ್ ಹಾಕಿದ್ರೆ ಕ್ರೂಡ್ ಅಲ್ಲಿ ರ್ಯಾಲಿ ಬರುವಂತ ಚಾನ್ಸಸ್ ಇರುತ್ತೆ. ರ್ಯಾಲಿ ಬಂದ್ರೆ ಅಗೇನ್ ಅದು ಇನ್ಫ್ಲೇಷನ್ಗೆ ಸಮಸ್ಯೆ, ಇನ್ಫ್ಲೇಷನ್ ಅನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಬೇರೆ ಸೋರ್ಸಸ್ ಅನ್ನು ಕೂಡ ನೋಡ್ತಾ ಇದೆ ಸರ್ಕಾರ. ಇನ್ನು ಬ್ಯಾಂಕ್ ಗಳಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. Bank set to report higher treasury income in Q four F Y twenty five and sharp drop in G sec yields. Government securities ನ ಈಲ್ಡ್ ಕಡಿಮೆ ಆಗಿರೋದ್ರಿಂದ ಟ್ರೆಜರಿ ಇನ್ಕಮ್ ಜಾಸ್ತಿ ಆಗ್ಬೋದು ಅನ್ನುವಂತ ಸುದ್ದಿ ಬಂದಿದೆ ಬ್ಯಾಂಕ್ ಗಳ ಕ್ಯೂ ಫೋರ್ ರಿಸಲ್ಟ್ಸ್ ಅಲ್ಲಿ. ನೋಡೋಣ ಯಾವ ರೀತಿ ಇರುತ್ತೆ ಅಂತ. ನೋಡಬಹುದು, During the January March quarter, yields on government securities, particularly the ten year benchmark bond, eased by around twenty basis points, driven by the Reserve Bank of India's O M O purchases, easing inflation and a twenty-five basis points policy rate cut. So ನೋಡೋಣ, ಕಂಪನಿಗಳ ರಿಸಲ್ಟ್ ಬಂದಾಗ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಇರುತ್ತೆ ಟ್ರೆಜರಿ ಇನ್ಕಮ್ ಈ ಸಲ ಅಂತ. ನೆಕ್ಸ್ಟ್ ರೈಲ್ವೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ನ್ಯೂಸ್ ಒಂದು ಬಂದಿದೆ. ಇದೇನು ಹೊಸ ನ್ಯೂಸ್ ಅಲ್ಲ, ಈ ಹಿಂದಿನಿಂದನೂ ಕೂಡ ಇರುವಂತ ನ್ಯೂಸ್. ಬಟ್ ಈಗ ಕೆಲವು ಅಪ್ಡೇಟ್ಗಳು ಬರ್ತಿದಾವೆ. ನೋಡ್ಬೋದು, Move over bullet train Mumbai to Dubai in two hours, lightning fast under water rail. So ಈ Mumbai to Dubai under water rail project ಏನಿದೆ, ಸಾಕಷ್ಟು ದಿನದಿಂದ ಇದರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇದೆ. ತುಂಬಾನೇ ಇಂಪಾರ್ಟೆಂಟ್ ಲೈನ್ ಆಗುತ್ತೆ ಇನ್ ಕೇಸ್ ಏನಾದ್ರೂ ಇದು ಪಾಸಿಬಲ್ ಆದ್ರೆ. ನೋಡಬಹುದು, This proposed rail network will offer an alternative to air travel while also facilitating the transport of goods, including crude oil, between India and the U A E. Under this rail network, train passengers will get to experience views of the underwater world during this unique journey. Under water views ಕೂಡ ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಇದು ಸಾಧ್ಯ ಆದ್ರೆ. So ಸಾಕಷ್ಟು ಮಾತುಗಳು ಈ ಹಿಂದಿನ ಕೂಡ ಕೇಳಿ ಬರ್ತಾ ಇದೆ ಈ ಪ್ರಾಜೆಕ್ಟ್ ಗೆ ಸಂಬಂಧಪಟ್ಟಂತೆ. ಜಸ್ಟ್ ಟೂ ಅವರ್ಸ್ ಹೇಳ್ತಿದ್ದಾರೆ. Two thousand kilometer, nearly two thousand kilometer ಇರೋದನ್ನ ಜಸ್ಟ್ ಟೂ ಅವರ್ಸ್ ಅಂತಂದ್ರೆ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದು ಸಾಧ್ಯ ಆದ್ರೆ. ನೋಡ್ಬೋದು, According to a plan by U A E's National Adviser Bureau, an underwater rail link between Dubai and Mumbai is being planned, which could reduce travel time to just two hours.
The high speed train is expected to run at speeds between six hundred kilometer hour and one thousand kilometer hour, Economic Times reported. Economic Times ನ ರಿಪೋರ್ಟ್ ಪ್ರಕಾರ ಆರ್ನೂರು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ ಅಲ್ಲಿ ಹಾಗೂ one thousand kilometer per hour speed ಅಲ್ಲಿ ಟ್ರೈನ್ಸ್ ರನ್ ಆಗುತ್ತೆ ಅಂತ ಹೇಳ್ತಿದೆ. ಜೊತೆಗೆ ನೋಡಬಹುದು, as per the E T report, the rail link is expected to be operational by twenty thirty if it gets the green signal. Discussions are still ongoing and further developments will depend on approvals and financial investments. ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಇದು ಆಪರೇಷನಲ್ ಆಗ್ಬೋದು ಅನ್ನೋಂತ ಎಕ್ಸ್ಪೆಕ್ಟೇಷನ್ಸ್ ಇದೆ, ಇನ್ ಕೇಸ್ ಗ್ರೀನ್ ಸಿಗ್ನಲ್ ಸಿಕ್ಕರೆ. ಯಾಕಂದ್ರೆ ಇನ್ನು ಡಿಸ್ಕಷನ್ ಫೇಸ್ ಅಲ್ಲಿ ಇದೆ, ಜೊತೆಗೆ ಅಪ್ರೂವಲ್ಸ್ ಕೂಡ ಬೇಕಾಗುತ್ತೆ, ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ಸ್ ಬೇಕಾಗುತ್ತೆ. ಇದೆಲ್ಲವೂ ಕೂಡ ಡಿಸ್ಕಷನ್ಸ್ ಆದ್ಮೇಲೆ ಇನ್ ಕೇಸ್ ಗ್ರೀನ್ ಸಿಗ್ನಲ್ ಸಿಕ್ಕರೆ ಬಹುಶಃ ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಇದು ಪಾಸಿಬಲ್ ಆಗಬಹುದು ಅನ್ನುವಂತ ರಿಪೋರ್ಟ್ ಅನ್ನ ಎಕನಾಮಿಕ್ ಟೈಮ್ಸ್ ರಿಪೋರ್ಟ್ ಮಾಡಿದೆ. ಸೊ ನೋಡೋಣ ಸಾಧ್ಯ ಆಗುತ್ತಾ ಅಂತ. ಸಾಧ್ಯ ಆದ್ರಂತೂ ಖಂಡಿತ ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು ಇಂಡಿಯಾಗೆ. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ ಮಾರುತಿ ಸುಜುಕಿ ನೋಡಬಹುದು. Maruti Suzuki to hike prices across seven models, Grand Vitara set to cost more by rupees sixty two thousand. ತನ್ನ ಏಳು ಮಾಡೆಲ್ಗಳ ಪ್ರೈಸ್ ಅನ್ನ ಹೈಕ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ಗ್ರ್ಯಾಂಡ್ ವಿಟಾರದಲ್ಲಿ around sixty two thousand rupees ಜಾಸ್ತಿ ಆಗ್ತಾ ಇದೆ. ನೋಡಬಹುದು ಯಾವುದು ಎಷ್ಟಾಗುತ್ತೆ ಅಂತ. Grand Vitara up to sixty two thousand, Eeco twenty two thousand five hundred ಜಾಸ್ತಿ ಆಗ್ಬೋದು, ವ್ಯಾಗನಾರ್ ಹದಿನಾಲ್ಕು ಸಾವಿರ, ಎರ್ಟಿಗಾ ಹನ್ನೆರಡುವರೆ ಸಾವಿರ, ಎಕ್ಸೆಲ್ ಸಿಕ್ಸ್ ಹನ್ನೆರಡುವರೆ ಸಾವಿರ, ಡಿಸೈರ್ ಟೂರ್ ಎಸ್ ಮೂರ್ ಸಾವಿರ ಹಾಗೂ ಫ್ರಾಂಕ್ಸ್ ಎರಡೂವರೆ ಸಾವಿರ. ಎಷ್ಟು ಪ್ರಮಾಣದಲ್ಲಿ ಪ್ರೈಸ್ ಹೈಕ್ ಅನ್ನ ಮಾರುತಿ ಸುಜುಕಿ ಅನೌನ್ಸ್ ಮಾಡಿದೆ. ಇನ್ನು ಇವತ್ತಿನ F I S D S activities ಕಡೆ ಬಂದ್ರೆ ನೋಡಬಹುದು, ಎಫ್ ಐ ಎಸ್ ಇವತ್ತು ಸಾವಿರದ ಐನೂರ ಮೂವತ್ತೆಂಟು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಡಿ ಎಸ್ ಎರಡ್ ಸಾವಿರದ ಎಂಟುನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸೊ ಮತ್ತೆ ಎರಡು ಸೆಷನ್ಸ್ ಅಲ್ಲಿ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ ಎಫ್ ಐ ಎಸ್. ಯಾಕಂದ್ರೆ ಕಳೆದ ವಾರ ಒಳ್ಳೆ ಬೈಯಿಂಗ್ ಕಂಡು ಬಂದಿತ್ತು ಎಫ್ ಐ ಎಸ್ ಕಡೆಗಿಂದ. ಬಟ್ ಈ ವಾರದಲ್ಲಿ ಅಂದ್ರೆ ಏಪ್ರಿಲ್ ಫಸ್ಟ್ ಇಂದ ಕೂಡ ನಿನ್ನೆನೂ ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ರು, ಇವತ್ತು ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. ಎರಡು ಸೆಷನ್ಸ್ ಅಲ್ಲಿ ನೆಟ್ ಸೆಲ್ಲಿಂಗ್ ಅನ್ನೇ ಮಾಡಿದ್ದಾರೆ ಎಫ್ ಐ ಎಸ್ ಅಗೇನ್. ನೋಡೋಣ ಮುಂದುವರೆದು ಯಾವ ರೀತಿ ಇವ್ರ ಕಡೆಗಿಂದ ಬೈಯಿಂಗ್ ಇರುತ್ತಾ ಸೆಲ್ಲಿಂಗ್ ಇರುತ್ತಾ ನಾಳೆ ಅಂತ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.